NAYANA BHARGAVA NEWS ಮುಖ್ಯಾಂಶಗಳು. ಮೇ ಹದಿನೆಂಟು ಶನಿವಾರ ಮುದ್ದೇಬಿಹಾಳ ಪಟ್ಟಣದ ಆಕ್ಸ್ಫರ್ಡ್ ಪಾಟೀಲ್ ಶಿಕ್ಷಣ ಸಂಸ್ಥೆಯಲ್ಲಿ ಜೂನಿಯರ್ ಜೀನಿಯಸ್ ಅವಾರ್ಡ್ ಸ್ಪರ್ಧಾತ್ಮಕ ಪರೀಕ್ಷೆ. ಮುದ್ದೇಬಿಹಾಳ್ ಆಕ್ಸ್ಫರ್ಡ್ ಪಾಟೀಲ್ ಕಾಲೇಜಿನಲ್ಲಿ ಗುಣಾತ್ಮಕ ಶಿಕ್ಷಣಕ್ಕೆ ಒತ್ತು. ವಾರ್ತೆಗಳ ವಿವರ. ಮುದ್ದೇಬಿಹಾಳ್ ಪಟ್ಟಣ ಹೊರವಲಯದ ಬಿದರಕುಂದಿ ವ್ಯಾಪ್ತಿಯಲ್ಲಿ ಬರುವ ಆಕ್ಸ್ಫರ್ಡ್ ಪಾಟೀಲ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಈಗ ಪ್ರಸಕ್ತ ವರ್ಷದಿಂದ ಆಕ್ಸ್ಫರ್ಡ್ ಪಾಟೀಲ್ ಪಿಯು ಸೈನ್ಸ್ ಕಾಲೇಜ್ ಆರಂಭಿಸಲಾಗುತ್ತಿದೆ. ಈ ನಿಮಿತ್ತ ಮೇ ಹದಿನೆಂಟು ಶನಿವಾರ ಐದು, ಆರು ಮತ್ತು ಏಳನೇ ತರಗತಿ ಹಾಗೂ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಜೂನಿಯರ್ ಜೀನಿಯಸ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ನಾಲ್ಕು ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಏರ್ಪಡಿಸಲಾಗಿದೆ. ಮುದ್ದೇಬಿಹಾಳ್ ಹಾಗೂ ಮುದ್ದೇಬಿಹಾಳ್ ತಾಲೂಕಿನ ಪ್ರತಿಭಾವಂತ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಭಾಗವಹಿಸಬೇಕೆಂದು ಆಕ್ಸ್ಫರ್ಡ್ ಪಾಟೀಲ್ ಶಿಕ್ಷಣ ಸಂಸ್ಥೆಯ ಆಡಳಿತ ಅಧಿಕಾರಿ ಅಮಿತ್ ಗೌಡ ಪಾಟೀಲ್ ಹೇಳಿದರು. ಅವರು ಮಂಗಳವಾರ ಮುದ್ದೇಬಿಹಾಳ್ ಆಕ್ಸ್ಫರ್ಡ್ ಪಾಟೀಲ್ಸ್ ಪಿಯು ಸೈನ್ಸ್ ಕಾಲೇಜಿನ ನೂತನ ಕಟ್ಟಡದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದರು. ನಾಗರ್ಬೆಟ್ ಆಕ್ಸ್ಫರ್ಡ್ ಪಾಟೀಲ್ ಶಿಕ್ಷಣ ಸಂಸ್ಥೆ ಪ್ರತಿ ವರ್ಷವೂ ಉತ್ತಮ ಫಲಿತಾಂಶವನ್ನ ನೀಡುತ್ತಾ ಬರುತ್ತದೆ. ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ವೈದ್ಯಕೀಯ ಸೀಟ್ ನೀಡಿರುವ ಏಕೈಕ ಸಂಸ್ಥೆ ನಮ್ಮದಾಗಿದ್ದು, ಅದರಂತೆ ನಮ್ಮ ಮುದ್ದೇಬಿಹಾಳ ಆಕ್ಸ್ಫರ್ಡ್ ಪಾಟೀಲ್ ಸಂಸ್ಥೆ ಸಹ ಪ್ರತಿ ವರ್ಷವೂ ಉತ್ತಮ ಫಲಿತಾಂಶವನ್ನ ನೀಡುತ್ತಿದೆ. ನಾಗರಬೆಟ್ಟದ ಸಂಸ್ಥೆಯಂತೆ ಮುದ್ದೇಬಿಹಾಳ ಸಂಸ್ಥೆ ಸಹ ಗುಣಮಟ್ಟದ ಗುಣ ಗುಣಾತ್ಮಕ ಫಲಿತಾಂಶ ಹಾಗೂ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ನೀಡುತ್ತಿದ್ದು, ಇಲ್ಲಿ ಐದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಐಐಟಿ ಫೌಂಡೇಶನ್ ನೀಡಲಾಗುತ್ತಿದ್ದು, ಇದರಿಂದ ನೀಟ್ ಜೆಡಬ್ಲ್ಯೂಯಲ್ಲಿ ಉತ್ತಮ ಫಲಿತಾಂಶವನ್ನ ಪಡೆಯಬಹುದು. ಮೇ ಹದಿನೆಂಟು ಶನಿವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ನಡೆಯಲಿರುವ ಜೂನಿಯರ್ ಜೀನಿಯಸ್ ಅವಾರ್ಡ್ ಪರೀಕ್ಷೆಯಲ್ಲಿ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಬರೆದು ರಿಯಾಯಿತಿ ದರದಲ್ಲಿ ಸೀಟ್ ಪಡೆಯಬಹುದು. ಐದು, ಆರು, ಏಳನೇ ತರಗತಿಯ ಪರೀಕ್ಷೆಯಲ್ಲಿ ಐದು ರ್ಯಾಂಕ್ ಪಡೆದಂತಹ ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಉಚಿತ ಶಿಕ್ಷಣವನ್ನ ನೀಡಲಾಗುತ್ತದೆ ಎಂದರು.
ಇವತ್ತು ಆಲ್ರೆಡಿ ನಿಮ್ಗೆ ಗೊತ್ತಿರುವ ಹಾಗೆ ಪ್ರಸಕ್ತ ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ಮುದ್ದೇಬಿಹಾಳದಲ್ಲಿ ಈ ವರ್ಷದಿಂದ Oxford Patil P U science college ನಾಲ್ಕು ಮುದ್ದೇಬಿಹಾಳ ಈ ವರ್ಷದಿಂದ ನಮ್ಮ ಮುದ್ದೇಬಿಹಾಳದಲ್ಲಿ ಪ್ರಥಮ ವರ್ಷದ ಪಿ ಯು ಸೈನ್ಸ್ ಕಾಲೇಜ್ ಆರಂಭ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಪ್ರತಿ ವರ್ಷದಾಗೆ ಈ ವರ್ಷ ಸಹಿತ ನಮ್ಮ ಮುದ್ದೇಬಿಹಾಳದಲ್ಲಿ ಆಕ್ಸ್ಫರ್ಡ್ ಜೀನಿಯಸ್ ಸ್ಟೂಡೆಂಟ್ ಅವಾರ್ಡ್ ಎರಡು ಸಾವಿರ ಇಪ್ಪತ್ನಾಲ್ಕು ಮುದ್ದೇಬಿಹಾಳದಲ್ಲಿ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಎಕ್ಸಾಮನ್ನು ಮಾಡ್ತಾ ಇದ್ದೀವಿ. ಇದು ನಮ್ಮ ನಾಗ ಮುದ್ದೇಬಿಹಾಳದಲ್ಲಿ ಒಂದು ನೂತನವಾದ ಕಟ್ಟಡವನ್ನು ಆರಂಭ ಮಾಡಿದ್ವಿ. ಅದು ಎಲ್ಲಿದೆ ಅಂದರೆ ಬಿದರ್ಕುಂದೆಯಲ್ಲಿ ಗುರಡ್ಡಿ ಪೆಟ್ರೋಲ್ ಬಂಕ್ ಹಿಂಭಾಗದಲ್ಲಿ. ಆಲ್ರೆಡಿ ನಿಮ್ಗೆ ಗೊತ್ತಿರ್ಬೋದು, ಗುರಡ್ಡಿ ಪೆಟ್ರೋಲ್ ಬಂಕ್ ಹಿಂಭಾಗದಲ್ಲಿ ನಮ್ಮದು ಮುದ್ದೇಬಿಹಾಳದಲ್ಲಿ ಹೈಸ್ಕೂಲ್ ಇದೆ. ಅದ್ರ ಜೊತೆಗೆ ಆಕ್ಸ್ಫರ್ಡ್ ಪಿ ಯು ಸೈನ್ಸ್ ನಾವು ಮುದ್ದೇಬಿಹಾಳದಲ್ಲಿ ಒಂದು ಪಿ ಯು ಸಿ ಆರಂಭ ಮಾಡ್ತಾ ಇದ್ದೀವಿ. ಅದಕ್ಕೆ ಈ ಬರುವಂಥ ದಿನಗಳಲ್ಲಿ ಅದೇ ಇದೇ ಶನಿವಾರ ಹದಿನೆಂಟು ಐದು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಒಂದು ಎಕ್ಸಾಮನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಐದು, ಆರು, ಏಳು ಮತ್ತು ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಈ ಎಕ್ಸಾಮನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಒಟ್ಟು ಟೋಟಲ್ ಐವತ್ತು ಅಂಕಗಳು ಇರ್ತಾವೆ. ಅವೆಲ್ಲ ಐವತ್ತು ಅಂಕಗಳು ಪ್ರಶ್ನೆಗಳು ಮಲ್ಟಿಪಲ್ ಚಾಯ್ಸ್ ಇರ್ತಾವೆ, ಅಂದರೆ ಬಹು ಆಯ್ಕೆ ಪ್ರಶ್ನೆಗಳು ಇರ್ತಾವೆ. ಅದರಲ್ಲಿ ಸಬ್ಜೆಕ್ಟ್ಗಳು ಅಂದರೆ ಇಂಗ್ಲೀಷು, ಸೈನ್ಸು ಮತ್ತು ಮ್ಯಾಥ್ಸ್. ಆದಷ್ಟು ಎಲ್ಲ ವಿದ್ಯಾರ್ಥಿಗಳು ಒಂದು ಎಕ್ಸಾಮನ್ನು ಬಂದು ಅಟೆಂಡ್ ಆಗಬೇಕು. ಇನ್ನೊಂದು ನಮ್ಮ ಜನತೆಗೆ ನನ್ನ ಪೇರೆಂಟ್ಸ್ ಏನು ಕಾಡ್ತಾ ಇದೆ ಅಂದರೆ, ಮುದ್ದೇಬಿಹಾಳದಲ್ಲಿ ಒಳ್ಳೆ ರಿಸಲ್ಟನ್ನು ಕೊಡ್ತಾ ಇದ್ದಾರೆ. ಆಲ್ರೆಡಿ ಈ ವರ್ಷ ರಿಸಲ್ಟನ್ನು ನೀವು ನೋಡಿರ್ಬೇಕು ಎಲ್ಲರೂ. ಏಳ್ನೂರ ಮೇಲೆ ಒಬ್ಬ ವಿದ್ಯಾರ್ಥಿ ಹೈಯೆಸ್ಟ್ ಏಳ್ನೂರ ಒಂದು, ಅದ್ರ ಜೊತೆಗೆ ಆರ್ನೂರ ಮೇಲೆ ಎಂಬತ್ತೈದು ವಿದ್ಯಾರ್ಥಿಗಳು ಅಂಕಗಳನ್ನು ಗಳಿಸಿದ್ದಾರೆ. ಇದು ಉತ್ತರ ಕರ್ನಾಟಕದಲ್ಲಿ ಹೈಯೆಸ್ಟ್ ರಿಸಲ್ಟ್ ಕೊಟ್ಟಿರುವಂಥ ಏಕೈಕ ಸಂಸ್ಥೆ ಯಾವುದಂದ್ರೆ ಅದು ಓನ್ಲಿ ಆಕ್ಸ್ಫರ್ಡ್. ಇದನ್ನು ನಾವು ಆಲೈಸಿಕೊಂಡು ಮುದ್ದೇಬಿಹಾಳದಲ್ಲಿ ಒಂದು ಆಕ್ಸ್ಫರ್ಡ್ ಪಿ ಯು ಸೈನ್ಸ್ ಕಾಲೇಜನ್ನು ಆರಂಭ ಮಾಡ್ತಾ ಇದ್ದೀವಿ. ಒಂದು ಪ್ರಶ್ನೆ ಕಾಡ್ತಾ ಇದೆ, ಏನು ಕಾಡ್ತಾ ಇದೆ ಜನಗಳಂದ್ರೆ, ಇದೇ ರಿಸಲ್ಟ್ ಮುದ್ದೇಬಿಹಾಳದಲ್ಲಿ ಕೊಡ್ತಾರಾ ಅಂತ. ನಾನು ಈ ಪತ್ರಿಕೆ ಮುಖಾಂತರ ನಾನು ಒಂದು ಚಾಲೆಂಜನ್ನು ಮಾಡ್ತೀನಿ. ಬರುವಂತಹ ದಿನಗಳಲ್ಲಿ ನಮ್ಮ ಆಕ್ಸ್ಫರ್ಡಲ್ಲಿ ನಾಗರಬೆಟ್ಟದಲ್ಲಿ ಏನು ರಿಸಲ್ಟ್ ಕೊಡ್ತಾ ಇದ್ವಲ್ಲ, ಅದಕ್ಕಿಂತ ಒಳ್ಳೆ ರಿಸಲ್ಟನ್ನು ನಾವು ಮುದ್ದೇಬಿಹಾಳ ಆಕ್ಸ್ಫರ್ಡ್ ಪಿ ಯು ಸೈನ್ಸ್ ಕೊಟ್ಟೆ ಕೊಡ್ತೀನಿ ಅಂತ ಈ ಮುಖಾಂತರ ಹೇಳ್ತೀನಿ. ಅದ್ರ ಜೊತೆಗೆ I I T foundation ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ವಿದ್ಯಾರ್ಥಿಗಳಿಗೆ I I T foundation ಕೊಡ್ತೀವಿ. ಯಾವುದೇ ವಿದ್ಯಾರ್ಥಿ I I T foundation ತಗೊಂಡಿದ್ರೆ ಆ ವಿದ್ಯಾರ್ಥಿ ನೀಟ್ ಮತ್ತು ಜೆ ಡಬಲ್ ಒಳ್ಳೆಯ ಒಂದು ಅಂಕಗಳನ್ನು ಪಡಿತಾನೆ. ಅದ್ರ ಜೊತೆಗೆ ನೀಟು ಮತ್ತು ಕೆ ಸಿ ಇ ಟಿಯನ್ನು ನಾವು ಅದನ್ನು ಕೋಚಿಂಗನ್ನು ಕೊಡ್ತೀವಿ. ಅದ್ರ ಜೊತೆಗೆ ಬರುವಂಥ ದಿನಗಳಲ್ಲಿ ನಮ್ಮ ಮುದ್ದೇಬಿಹಾಳದಲ್ಲಿ ನಮ್ಮ ಕಾಲೇಜಲ್ಲಿ ಮತ್ತು ನಮ್ಮ ಹೈಸ್ಕೂಲಲ್ಲಿ ಓದ್ತಿರೋಂಥ ವಿದ್ಯಾರ್ಥಿಗಳಿಗೆ ನಾವು ಸ್ವಲ್ಪ ಕಾಂಪಿಟೇಟಿವ್ ಎಕ್ಸಾಮ್ಸನ್ನು ಜಾಸ್ತಿ ಒಲವು, ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಒಲವನ್ನು ಕೊಡ್ತೀವಿ. ಆದಷ್ಟು ಎಲ್ಲ ವಿದ್ಯಾರ್ಥಿ, ಆಸಕ್ತ ವಿದ್ಯಾರ್ಥಿಗಳು ಇದೇ ದಿನಾಂಕ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರದಂದು ನಮ್ಮ ಆಕ್ಸ್ಫರ್ಡ್ ಪಿ ಯು ಕಾಲೇಜ್ ಮುದ್ದೇಬಿಹಾಳದಲ್ಲಿ ಒಂದು ಆಕ್ಸ್ಫರ್ಡ್ ಜೀನಿಯಸ್ ಅವಾರ್ಡ್ ಅಂತ ಎಕ್ಸಾಮ್ ಅನ್ನು ಮಾಡ್ತಾ ಇದ್ದೀವಿ. ಎಲ್ಲ ಆಸಕ್ತ ವಿದ್ಯಾರ್ಥಿಗಳು ಬಂದು ಇಲ್ಲಿ ಬಹುಮಾನವನ್ನು ಸ್ವೀಕರಿಸಬೇಕು. ಅಲ್ಲಿ ಇರುವಂಥ ಫ್ಯಾಕಲ್ಟಿಯನ್ನು ಕೊಡ್ತೀವಿ. ಇಲ್ಲಿರುವಂಥ ಫ್ಯಾಕಲ್ಟಿ ನಾಗಾಲ್ಯಾಂಡ್ ಮತ್ತು ಕೋಟಾ ಮತ್ತು ಆಂಧ್ರ ಮತ್ತು ತೆಲಂಗಾಣ, ಹೈದರಾಬಾದ್ ಅಂತ ನಾವು ಫ್ಯಾಕಲ್ಟಿಯನ್ನು ಇಲ್ಲಿ ಮುದ್ದೇಬಿಹಾಳ ಪಿ ಯು ಸೈನ್ಸ್ ಕಾಲೇಜ್ಗೆ ನಾವು ಆಯ್ಕೆ. ವಿದ್ಯಾರ್ಥಿ ನಾವು ಟ್ಯಾಲೆಂಟನ್ನು ಗುರುತಿಸಬೇಕಾಗಿತ್ತಂದರೆ ನಾವು ಒಂದು ಎಕ್ಸಾಮನ್ನು ಮಾಡಬೇಕು. ಆದಷ್ಟು ನಿಮಗೆ ನಮ್ಮ ಕಾಲೇಜಲ್ಲಿ ರಿಯಾಯಿತಿ ಬೇಕಾಗಿತ್ತಂದರೆ ಆದಷ್ಟು ಸಾಕಷ್ಟು ಸಂಖ್ಯೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಬಂದು ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಏನಿದೆ ಶನಿವಾರ ಬಂದು ಎಕ್ಸಾಮನ್ನು ಬರೀರಿ. ಅಲ್ಲಿ ಒಳ್ಳೆಯ ಅಂಕ ಗಳಿಸಿದಂಥ ವಿದ್ಯಾರ್ಥಿ ನಮ್ಮ ಕಾಲೇಜು ಫೀಸಲ್ಲಿ ರಿಯಾಯಿತಿಯನ್ನು ಕೊಡ್ತೀವಿ.
ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ರವಿ ಬಿರಾದಾರ್ ಮಾತನಾಡಿ, ಪ್ರತಿ ವರ್ಷವೂ ನಮ್ಮ ಪ್ರೌಢಶಾಲೆಯ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತೈದರಷ್ಟು ಫಲಿತಾಂಶವನ್ನ ನೀಡುತ್ತಾ ಬಂದಿದ್ದು, ಈ ವರ್ಷ ಶೇಕಡ ನೂರರಷ್ಟು ಫಲಿತಾಂಶ ಬಂದಿದೆ. ಮೂರು ವಿದ್ಯಾರ್ಥಿಗಳು ಆರುನೂರ ಹನ್ನೆರಡು ಅಂಕಗಳನ್ನು ಪಡೆದು ಮೂರು ವಿಷಯದಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಪಡೆದಿದ್ದಾರೆ. ಜೂನಿಯರ್ ಜೀನಿಯಸ್ ಅವಾರ್ಡ್ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಭಾಗವಹಿಸಬೇಕೆಂದು ಹೇಳಿದರು.
ಈ ವೇಳೆ ಶಿಕ್ಷಕ ರಾಜಶೇಖರ್ ಹಿರೇಮಠ್ ಉಪಸ್ಥಿತರಿದ್ದರು.
ಹೇಳಿದ ಹಾಗೆ ಮುದ್ದೇಬಿಹಾಳದಲ್ಲಿ ಆಕ್ಸ್ಫರ್ಡ್ ಪಿ ಯು ಸೈನ್ಸ್ ಕಾಲೇಜ್ ನೂತನವಾಗಿ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಪ್ರಾರಂಭ ಮಾಡಲು ಆಲ್ರೆಡಿ ಹದಿನೆಂಟನೇ ತಾರೀಕಿಗೆ ಒಂದು ಆ, ಪ್ರವೇಶ ಪರೀಕ್ಷೆಯನ್ನು ನಡೆಸ್ತಾ ಇದ್ದೇವೆ. ಅದೇ ರೀತಿ ನಾವು ಮುದ್ದೇಬಿಹಾಳದಲ್ಲಿ ಹೈಸ್ಕೂಲ್ ಪ್ರಾರಂಭ ಮಾಡಿದ ನಂತರ ಪ್ರತಿ ವರ್ಷವೂ ತೊಂಬತ್ತೈದರ ಮೇಲೆ ರಿಸಲ್ಟ್ ಕೊಡ್ತಾ ಬಂದು ಈ ವರ್ಷ ನೂರಕ್ಕೂ ನೂರು ನಮ್ಮ ಶಾಲೆಯ ಫಲಿತಾಂಶವಾಗಿದೆ. ಹೈಯೆಸ್ಟ್ ಮೂರು ವಿದ್ಯಾರ್ಥಿಗಳು ಆರುನೂರ ಹನ್ನೆರಡು ಅಂಕಗಳನ್ನು ಪಡೆದುಕೊಂಡು, ಅದರಲ್ಲಿ ಮೂರು ವಿಷಯಕ್ಕೆ ನೂರಕ್ಕೂ ನೂರು ಅಂಕಗಳನ್ನು ಪಡ್ಕೊಂಡು, ಸೈನ್ಸು, ಮ್ಯಾಥಮೆಟಿಕ್ಸು ಮತ್ತು ಕನ್ನಡದಲ್ಲಿ ನೂರಕ್ಕೂ ನೂರು ಅಂಕಗಳನ್ನು ಪಡ್ಕೊಂಡು ನಮ್ಮ ಮುದ್ದೇಬಿಹಾಳ ನಗರದಲ್ಲೇ ಅತಿ ಹೆಚ್ಚು ಅಂಕ ತಗೊಂಡಂಥ ಸಂಸ್ಥೆ ನಮ್ಮದಾಗಿದೆ. ಅಲ್ಲಿ ಐದು, ಆರು, ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿಗಳಿಗೆ ನಾವು ಆ, ಐದು ಬಹುಮಾನಗಳನ್ನು ಕೊಟ್ಟು, ಆ ಮಗುವಿಗೆ ಅತ್ಯಂತ ಬುದ್ಧಿವಂತ ಮತ್ತು ಬಡ ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಥೆ ಎಲ್ಲ ರೀತಿಯಿಂದ ಸಹಾಯ ಮಾಡಿ ಆ ಮಗುವಿನ ಏಳಿಗೆಗಾಗಿ ಶ್ರಮಿಸುತ್ತೆ ಅಂತ ಹೇಳಿ.
ಜೂನಿಯರ್ ಜೀನಿಯಸ್ ಅವಾರ್ಡ್ ವಿಜೇತರಿಗೆ ನಗದು ಬಹುಮಾನ. ಐದು, ಆರು, ಏಳನೇ ತರಗತಿಯ ಕನ್ನಡ ಮತ್ತು ಆಂಗ್ಲ ಮಾಧ್ಯಮದ ವಿದ್ಯಾರ್ಥಿಗಳು ಈ ಪರೀಕ್ಷೆಯನ್ನು ಬರೆಯಬಹುದಾಗಿದ್ದು, ಪ್ರತಿ ವರ್ಗದಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡೆಯುವ ವಿದ್ಯಾರ್ಥಿಗಳಿಗೆ ಪ್ರಥಮ ಬಹುಮಾನ ಇಪ್ಪತ್ತೆಂಟು ಸಾವಿರ ರೂಪಾಯಿ, ಇದರಲ್ಲಿ ನಗದು ಹತ್ತು ಸಾವಿರ ಹಾಗೂ ಶಿಷ್ಯ ವೇತನ ಹದಿನೆಂಟು ಸಾವಿರ. ದ್ವಿತೀಯ ಬಹುಮಾನ ಇಪ್ಪತ್ತೈದು ಸಾವಿರ, ನಗದು ಏಳು ಸಾವಿರ, ಶಿಷ್ಯ ವೇತನ ಹದಿನೆಂಟು ಸಾವಿರ. ತೃತೀಯ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಬಹುಮಾನ, ಇದರಲ್ಲಿ ನಗದು ಐದು ಸಾವಿರ, ಶಿಷ್ಯ ವೇತನ ಹದಿನೆಂಟು ಸಾವಿರ. ಎಸ್ಎಸ್ಎಲ್ಸಿಯಲ್ಲಿ ಕನ್ನಡ ಮತ್ತು ಆಂಗ್ಲ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಬಹುಮಾನ ಈ ರೀತಿಯಾಗಿದೆ. ಪ್ರಥಮ ಅರವತ್ತು ಸಾವಿರ ರೂಪಾಯಿ ಬಹುಮಾನ, ನಗದು ಹತ್ತು ಸಾವಿರ, ಶಿಷ್ಯ ವೇತನ ಐವತ್ತು ಸಾವಿರ. ದ್ವಿತೀಯ ಬಹುಮಾನ ಐವತ್ತೇಳು ಸಾವಿರ, ನಗದು ಏಳು ಸಾವಿರ, ಶಿಷ್ಯ ವೇತನ ಐವತ್ತು ಸಾವಿರ. ತೃತೀಯ ಬಹುಮಾನ ಐವತ್ತೈದು ಸಾವಿರ, ನಗದು ಐದು ಸಾವಿರ, ಶಿಷ್ಯ ವೇತನ ಐವತ್ತು ಸಾವಿರ. ಐವತ್ತು ಅಂಕಗಳ ಪರೀಕ್ಷೆಯಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನ ವಿಜ್ಞಾನ, ಗಣಿತ, ಇಂಗ್ಲಿಷ್ ವಿಷಯಗಳನ್ನ ಒಳಗೊಂಡಿರುತ್ತದೆ.
ಎಕ್ಸಾಮ್ ಅನ್ನು ಮಾಡ್ತಾ ಇದ್ದೀವಿ. ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಮೊದಲನೇ ಬಹುಮಾನ ಇಪ್ಪತ್ತೆಂಟು ಸಾವಿರ, ಎರಡನೇ ಬಹುಮಾನ ಇಪ್ಪತ್ತೈದು ಸಾವಿರ, ಮೂರನೇ ಬಹುಮಾನ ಇಪ್ಪತ್ತ್ಮೂರು ಸಾವಿರ. ಅದರ ಜೊತೆಗೆ ಆರನೇ ತರಗತಿ ಮತ್ತು ಏಳನೇ ತರಗತಿ ವಿದ್ಯಾರ್ಥಿಗಳು ಎಕ್ಸಾಮ್ ಅನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆ ವಿಶೇಷವಾಗಿ ಏನಂದ್ರೆ, ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಅವ್ರಿಗೂ ಸಹಿತ ಎಕ್ಸಾಮ್ ಅನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಮೊದಲನೇ ಬಹುಮಾನ ಐವತ್ತೆಂಟು ಸಾವಿರ, ಅರವತ್ತು ಸಾವಿರ, ಎರಡನೇ ಬಹುಮಾನ ಐವತ್ತೆಂಟು ಸಾವಿರ, ಮೂರನೇ ಬಹುಮಾನ ಐವತ್ತೈದು ಸಾವಿರ. ಈ ಎಕ್ಸಾಮ್ನಲ್ಲಿ ಒಟ್ಟು ಟೋಟಲ್ ಐವತ್ತು ಅಂಕಗಳು ಇರ್ತಾವು. ಅವೆಲ್ಲ ಐವತ್ತು ಅಂಕಗಳು ಪ್ರಶ್ನೆಗಳು ಮಲ್ಟಿಪಲ್ ಚಾಯ್ಸ್ ಇರ್ತಾವೆ, ಅಂದರೆ ಬಹು ಆಯ್ಕೆ ಪ್ರಶ್ನೆಗಳು ಇರ್ತಾವೆ. ಅದರಲ್ಲಿ ಸಬ್ಜೆಕ್ಟ್ಗಳು ಅಂದರೆ ಇಂಗ್ಲೀಷು, ಸೈನ್ಸು ಮತ್ತು ಮ್ಯಾಥ್ಸ್. ಆದಷ್ಟು ಎಲ್ಲ ವಿದ್ಯಾರ್ಥಿಗಳು ಒಂದು ಎಕ್ಸಾಮನ್ನು ಬಂದು ಅಟೆಂಡ್ ಆಗಬೇಕು.
ಪರೀಕ್ಷೆ ಬರೆಯಲು ಇಚ್ಛಿಸುವವರು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine three eight double zero nine five seven five six ಹಾಗೂ seven four eight three nine three zero three seven two.